rajavardan ಸರ್ಗೆ, ಸಚಿನ್ ಸರ್ಗೆ thanks ಹೇಳಬೇಕು. ಆ್ಯಂಡ್ ಬಂದಿರುವಂಥ ಎಲ್ಲರಿಗೂ thanks. ಸ್ವಾಮೀಜಿಗಳೇ, ನಿಮಗೂ thank you. KamalSridevi, ಇದು ನನ್ನ ಲೈಫಲ್ಲಿ ಒಂದು ತುಂಬ ಒಳ್ಳೆ ಜರ್ನಿ. ಸಿನಿಮಾ ಮಾಡು ಅಂದರೆ ಮಾಡ್ಬೋದು, ಡೈಲಾಗ್ ಬರಿ ಅಂದರೆ ಬರಿಬೋದು, ಮಾತಾಡೋದು ನನಗೆ ಸ್ವಲ್ಪ ಭಾಳ ಕಷ್ಟ. ಈ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ. ನೀವೇ ನೋಡ್ದಂಗೆ ಸಚಿನ್ ಸರ್ ಲೀಡ್ ರೋಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಕಮಲ್ ಅನ್ನೋ ಪಾತ್ರದಲ್ಲಿ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್. ಆ ಪಾತ್ರ ಎಲ್ಲರನ್ನೂ ಮನ ಮುಟ್ಟುತ್ತೆ ಅಂತ ನಾನು ಹೇಳಬಲ್ಲೆ. ಮತ್ತು ಇನ್ನು ನನ್ನ ಸಂಗೀತ ಮೇಡಮ್ ಹೀರೋಯಿನ್ ಪಾತ್ರದಲ್ಲಿ ಮಾಡಿದ್ದಾರೆ. ಅವರು ತುಂಬ ಲೀಡ್ ರೋಲ್, ಬಟ್ ಅವರ ಒಂದು ಪಾತ್ರ ಎಲ್ಲರ ಮನಸ್ಸನ್ನು ಸಿನಿಮಾ ಮುಗಿದ ಮೇಲೆ ಕಾಡುತ್ತೆ. ಆ್ಯಂಡ್ ಇನ್ನು Kishore sir, Ramesh Indra sir and ನಮ್ಮ ಮಿತ್ರ ಸರ್ ಆ್ಯಂಡ್ ಸುಮಾರು artist, Karthik sir and Karan sir, ಎಲ್ಲರೂ ಅವ್ರವ್ರ ಪಾತ್ರಗಳನ್ನ ನಾವೇನು ಬರ್ದಿದ್ವಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ರಿಂದನೇ ಇಷ್ಟು ರಿಚಾಗಿ ಬಂದಿದೆ. ಆ್ಯಂಡ್ ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಏನು ಕೇಳಿದ್ದೆ ಅದಕ್ಕೆ ಒಂದು ದಿವಸನೂ ಆಗಲ್ಲ ಅಂತ ಹೇಳಲಿಲ್ಲ. ನಾ ಏನು ಕೇಳಿದೆ, ಒಬ್ಬ ಡೈರೆಕ್ಟ್ರಿಗೆ ಏನು ಸಾಥ್ ಬೇಕೋ ಅದೆಲ್ಲ ಕೊಟ್ಟಿದ್ರಿಂದನೇ ನನ್ನ ಈ KamalSridevi cinema ಅಷ್ಟು ರಿಚಾಗಿ ಬಂದಿದೆ. ಇನ್ನು ಟೆಕ್ನಿಕಲಿ ಹೇಳ್ಬೇಕಂದ್ರೆ ಇದಕ್ಕೆ ನಮ್ಮ DOP Nagesh sir ನನ್ನ ಬ್ಯಾಕ್ ಬೋನ್ ಆಗಿ ನಾನು ಏನು ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀನಿ ಅದನ್ನು ಹಾಗೇ ತೆರೆ ಮೇಲೆ ತಂದು ಕೊಟ್ಟರು. ಮತ್ತು ಲೈಟಿಂಗ್ ವಿಚಾರ ಆಗಿರ್ಬೋದು, ಪ್ರತಿಯೊಂದು ಶೂಟಿಂಗ್ ಸ್ಪಾಟಲ್ಲಿ ಪ್ರತಿಯೊಂದು ಡಿಸ್ಕಷನ್ ಮಾಡಿ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮ್ಮ Nagesh sir. Thank you Nagesh sir. ಇನ್ನು ನಮ್ಮ ಕೀರ್ತನ್ ಸರ್ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರ ಬಗ್ಗೆ ನಾನು ಹೇಳಲೇಬೇಕು. ನಿಮಗೆ ಟೀಸರ್ ಆ್ಯಂಡ್ ಟ್ರೈಲರಲ್ಲೇ ಗೊತ್ತಾಗ್ತಿದೆ, ಸಾಂಗಲ್ಲೂ ಗೊತ್ತಾಗ್ತಿದೆ ಅವ್ರ ಮ್ಯೂಸಿಕ್ ಪವರ್. ಬಟ್ ಅವ್ರಿಗೆ ಹೆಲ್ತು ಹುಷಾರಿಲ್ಲದ ಕಾರಣ ಬಂದಿಲ್ಲ. ಬಟ್ ಸಿನಿಮಾ ರೀ ರೆಕಾರ್ಡಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನಿಮಗೆ ಸಿನಿಮಾ ರೀ ರೆಕಾರ್ಡಿಂಗ್ ಆಗ್ಬೋದು, ಎಲ್ಲ ಪ್ರತಿಯೊಂದು ತುಂಬ ಇಷ್ಟ ಆಗುತ್ತೆ ಅಂತ ಹೇಳಬಲ್ಲೆ. ಇನ್ನು ನಮ್ಮ ಎಡಿಟರ್ ಜ್ಞಾನೇಶ್ ಸರ್ ಇದಕ್ಕೊಂದು ಒಳ್ಳೆ ಶೇಪ್ ತಂದು ಕೊಟ್ಟರು. ಆಮೇಲೆ ನಮ್ಮ ಪಾರ್ಥ CG ಅವರು, ತುಂಬ CG work ಇತ್ತು, ಅದನ್ನೆಲ್ಲ ಅವರು ಹ್ಯಾಂಡ್ಲ್ ಮಾಡಿ ನೀಟಾಗಿ ಮಾಡಿಕೊಟ್ರು. ಆಮೇಲೆ ಇದು ಪ್ರತಿ ಫ್ರೇಮು ನಿಮ್ಗೆ ಇಷ್ಟು ಕಲರ್ಫುಲ್ಲಾಗಿ ಕಾಣೋದಕ್ಕೆ ನಮ್ಮ DI Murugan ಅವರು ಇಂಜಿನಿಯರ್ ಅಷ್ಟು ನೀಟಾಗಿ ಮಾಡಿಕೊಟ್ರು. ಇನ್ನು ನನ್ನ ಗೆಳೆಯ ಸುರೇಶ್ ಡೈಲಾಗ್ ವಿಚಾರದಿಂದ ಹಿಡಿದು ಮತ್ತು ಸ್ಕ್ರಿಪ್ಟ್ ವಿಚಾರದಿಂದ ಹಿಡಿದು ಮತ್ತು ಕೋ ಡೈರೆಕ್ಟರ್ ಆಗಿ ಸ್ಪಾಟಲ್ಲಿ ನಿಂತು ನನ್ನ ಬ್ಯಾಕ್ ಸಪೋರ್ಟಾಗಿ ನಿಂತು ನನಗೆ ಹೆಲ್ಪ್ ಮಾಡಿಕೊಟ್ಟಿದ್ದಕ್ಕೆ thank you Suresh. ಇನ್ನು ನನ್ನ ಡೈರೆಕ್ಷನ್ ಟೀಮ್ ಅಭಿ ಆಗಿರ್ಬೋದು, ಸಂದೀಪ್ ಆಗಿರ್ಬೋದು, ಭಾನು ಪ್ರಕಾಶ್ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಸಪೋರ್ಟಿಯಾಗಿ ನಿಂತಿದ್ದಕ್ಕೆ ನನಗೆ ಕೆಲಸ ತುಂಬ ಈಸಿ ಆಯಿತು. ಸೊ ಸಿನಿಮಾ ಇಷ್ಟು ರಿಚಾಗಿ ಬಂದಿದೆ. ಇದೇ ಸೆಪ್ಟೆಂಬರ್ 19 ಸಿನಿಮಾ ಬರ್ತಿದೆ. ನಿಮ್ಮೆಲ್ಲ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಮಾತು ಮುಗಿಸ್ತೀನಿ. Thank you, thank you so much.
ಹಾಗೆ ನಾ ಮುಂಚೆ ಹೇಳ್ದಂಗೆ ನನ್ನ ಪಾತ್ರ ತುಂಬ ಇಂಟೆನ್ಸ್ ಡೆಪ್ತ್ ಆಗಿದೆ. ಸೊ ತುಂಬಾ ಎಕ್ಸೈಟೆಡಾಗಿ ಕಾಯ್ತಾ ಇದ್ದೀನಿ ನಾನು ಸೆಪ್ಟೆಂಬರ್ 19th ನಿಮ್ಮೆಲ್ರಿಗೂ ಸಿನಿಮಾ ತೋರ್ಸೋಕ್ಕೆ. ಹಾಗೆ ಎಲ್ಲ ಮಾಧ್ಯಮ ಮಿತ್ರಗಳಿಗೆ ಧನ್ಯವಾದಗಳು. ಮೊದಲಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಹಾಗೆ ಮುಂದೆ ಬರೋ ಎಲ್ಲ ಸಿನಿಮಾಗೂ ನನ್ನ ಜೊತೆ ಇದ್ದು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಯಾವಾಗಲೂ ಚಿರಋಣಿ.
ಹಾಗೆ ರಾಜ್ ಬಗ್ಗೆ ಹೇಳಲೇಬೇಕು. ಫಸ್ಟು ನನಗೆ ಪ್ರವೀಣ್ ಸರ್ ರಾಜ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ನನ್ಗೆ ಗೊತ್ತು, ಆವಾಗ ಅವ್ರ ಕನ್ಫ್ಯೂಷನ್ ಇತ್ತು ರಾಜ್ ಮತ್ತು ನಮ್ಮ ಡೈರೆಕ್ಟರ್ ಸರ್ಗೆ, ನಿಜವಾಗ್ಲೂ ಈ ಪಾತ್ರ ಮಾಡ್ತಾಳ ಇವಳು ಅಂತ ಅಂದ್ಬಿಟ್ಟು. ಸೊ ನನ್ನ ಪ್ರಕಾರ ನಾನು ಈ ಕ್ಯಾರೆಕ್ಟರ್ಗೆ ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. And thank you so much. ಮುಂದೆ ಬರೋ ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ಜೊತೆ ನಾನು ಭಾಗಿಯಾಗಕ್ಕೆ I am really waiting. ಹಾಗೆ kishore ಸರ್ ಆಗಲಿ, ರಮೇಶ್ ಇಂದ್ರ ಸರ್, ಮಿತ್ರ ಸರ್ ಆಗಲಿ, ಸಂಗೀತ, ಸಚಿನ್ ಅವರು ಎಲ್ಲರೂ ಗ್ರೇಟ್ ಆ್ಯಕ್ಟರ್ಸ್. ಸೊ ಇವರೆಲ್ಲರ ಜೊತೆನೂ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಸೆಪ್ಟೆಂಬರ್ 19th ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಸಿನಿಮಾನ ಗೆಲ್ಸೋಣ. Thank you so much.